ಬರೀ ಸಾಹಿತ್ಯ ಅಥವಾ ಬರೀ ಒಳ್ಳೆತನ ಹಿಂಗೆ ಇರ್ತಾರೆ ಜನ. ಒಳ್ಳೆಯವರು ಇದ್ದು ಒಳ್ಳೆ ಬರವಣಿಗೆ ಮಾಡೋರು ಭಾಳ ಕಡಿಮೆ. ಆಮೇಲೆ ಬರವಣಿಗೆ ಮಾಡ್ದಂಗೆ ನಡೆಯೋರು ಭಾಳ ಕಡಿಮೆ. ಇವು ಮೂರು ಇರೋರು ವಿಜಯಲಕ್ಷ್ಮಿ ಮೇಡಮ್ ಅವರು. ಎಲ್ಲರಿಗೂ ನಮಸ್ಕಾರ. ಈ ಸಮಾರಂಭದಲ್ಲಿ ಕೃತಿ ಲೋಕಾರ್ಪಣೆ ಮಾಡಿದಂಥ ಹಿರಿಯ ಪತ್ರಕರ್ತರು, ನನ್ನ ಆತ್ಮೀಯ ಮಿತ್ರರಾದಂಥ ಶ್ರೀ ರವೀಂದ್ರ ಭಟ್ ಅವರೇ, ಅಧ್ಯಕ್ಷತೆ ವಹಿಸಿರುವಂಥ ಡಾಕ್ಟರ್ ಪದ್ಮಾ ನಾಗರಾಜು ಅವರೇ, ಶ್ರೀ ಪ್ರಭಾಕರ್ ಅವರೇ, ಶ್ರೀಮತಿ Vijayalakshmi Satyamurthy ಅವರೇ, ಶ್ವೇತ್ ಶೈಲಸುತೆ ರಂಜಿತಾ ಕೃತಿ ಪರಿಚಯ ಮಾಡಿದವರು ಶ್ರೀಮತಿ ಶೈಲಸುತೆ ರಂಜಿತಾ ಅವರೇ, ಎದುರಿಗೆ ಕುಳಿತಂಥ ಇನ್ನೊಬ್ಬ ನಮ್ಮ ಸನ್ಮಿತ್ರರಾದ ಡಾಕ್ಟರ್ ಪದ್ಮರಾಜ್ ದಂಡಾವತಿ ಅವರೇ, ಶ್ರೀಧರ್ ಅವರೇ, ತಿಮ್ಮೇಶ್ ಅವರೇ, ಹೇಳ್ಕೊಂತ ಹೋದ್ರೆಲ್ಲ ಊರೆಲ್ಲ ನೆಂಟರು ಕೇರಿಯೆಲ್ಲ ಬಳಗ ಎಲ್ಲರ ಹೆಸರು ಹೇಳ್ಬೋದು. ದಯವಿಟ್ಟು ಯಾರು ಇದನ್ನು ತಿಳ್ಕೊಬಾರ್ದು. ಬಂದಂಥ ಎಲ್ಲ ಕನ್ನಡ ಬಂಧುಗಳೇ, ಮಾಧ್ಯಮದ ಸ್ನೇಹಿತರೆ, ಬಹಳ ಖುಷಿಯಿಂದ ಈ ಕಾರ್ಯಕ್ರಮದಲ್ಲಿ ನಾವೆಲ್ಲ ಭಾಗವಹಿಸಿದ್ದೇವೆ. ವಿಜಯಲಕ್ಷ್ಮಿ ಸತ್ಯಮೂರ್ತಿಯವರು ಮೂಲತಃ ಕವಿ ಅಂತ ಈಗ ನಾವು ಗೊತ್ತು ಮಾಡೀವಿ, ಒಂದು ಹತ್ತು ವರ್ಷದಿಂದ ಗೊತ್ತಾಗ್ಯದ ನಮಗೆ. ಆದರೆ ನನ್ನ ಪ್ರಕಾರ ಮೂಲಭೂತವಾಗಿ ಅವರು ಒಬ್ಬ ಬಹಳ ಅಪರಂಜಿಯಂತಹ ಮನುಷ್ಯನ ಮನಸ್ಸಿನ ಒಬ್ಬ ಪರಿಶುದ್ಧವಾದ ಹೆಣ್ಣುಮಗಳು. ಆದ್ದರಿಂದ ಅವರಿಗೆ ಸಾಹಿತ್ಯ ಲೋಕದಿಂದ ನಾನು ನಮಸ್ಕಾರ ಮಾಡ್ತೇನೆ. ಬರೀ ಸಾಹಿತ್ಯ ಅಥವಾ ಬರೀ ಒಳ್ಳೆತನ ಹಿಂಗೆ ಇರ್ತಾರೆ ಜನ. ಒಳ್ಳೆಯವರು ಇದ್ದು ಒಳ್ಳೆ ಬರವಣಿಗೆ ಮಾಡೋರು ಭಾಳ ಕಡಿಮೆ. ಆಮೇಲೆ ಬರವಣಿಗೆ ಮಾಡ್ದಂಗೆ ನಡೆಯೋರು ಭಾಳ ಕಡಿಮೆ. ಇವು ಮೂರು ಇರೋರು ವಿಜಯಲಕ್ಷ್ಮಿ ಮೇಡಮ್ ಅವರು. ಅಂಥವರು ತಮ್ಮ ದುಡ್ಡಿನಿಂದ, ತಮ್ಮ ಶ್ರಮದಿಂದ, ತಮ್ಮ ಮಿತ್ರರು ಬಂಧುಗಳನ್ನು ಕೂಡಿಸಿಕೊಂಡು ಸಾಹಿತ್ಯದ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರಲ್ಲ ಕಳೆದ ಏಳೆಂಟು ವರ್ಷದಿಂದ. ಅದು ಎಲ್ಲರಿಗೂ ನಾನು ರವೀಂದ್ರ ಭಟ್ರವರಿಗೆ ಹೇಳ್ತಾ ಇದ್ದೆ, ಶ್ರೀಧರ್ ಅವರು ಅಂತಾರು, ಪದ್ಮಾ ಮೇಡಮ್ ಅವರು ಅಂತಾರು, ಶುದ್ಧ ಸಾಹಿತಿಗಳಿಗಿಂತನೂ ಕನ್ನಡವನ್ನು ಹೆಚ್ಚಿಗೆ ಪೋಷಿಸೋರವರು. ನೀವೆಲ್ಲ ಅದಿರಿ ಅಂತ ತಿಳ್ಕೊಂಡು ಕನ್ನಡ ಉಳ್ದೈತಿ. ಬರೀ ಬರ್ಕೊಂತ ಕುಂತ್ರೆ ಎಲ್ಲಿ ಕನ್ನಡ ಉಳಿತೈತ್ರಿ? ಹೋರಾಟಗಾರರು ಬೇಕು, ತಿಮ್ಮೇಶ್ ಅಂತವರು ಕನ್ನಡ ಸಲುವಾಗಿ ಜಗಳ ತೆಗೆಯೋರು ಬೇಕು. ಇರ್ಲಿ ಇಲ್ಲಿ ತಂದ್ರೆ ಕನ್ನಡ ಉಳಿಯಂಗಿಲ್ಲ ಬೆಂಗಳೂರೊಳಗೆ. ಬಹಳ ಕಷ್ಟದ ಕೆಲಸ. ಇವತ್ತು ನಾವು ಕನ್ನಡ ಉಳಿಸ್ಬೇಕಾಗೈತಿ. ಹಂಗೆ ಉಳಿಸ್ಬೇಕು ಅಂತಂದ್ರೆ ಇಂಥ ಕೃತಿಗಳು ಬರ್ತಾ ಇರಬೇಕು, ನಾವು ನೀವೆಲ್ಲ ಆಗಾಗ ಭೇಟಿ ಆಗ್ತಾ ಇರಬೇಕು. ಕನ್ನಡದ ಸಮಸ್ಯೆಗಳನ್ನು ಕೇವಲ ಸಾಹಿತ್ಯದ ಅಂತಲ್ಲ, ಇಲ್ಲಿಯ ಕಲಾವಿದರ ಸಮಸ್ಯೆಗಳು, ಇಲ್ಲಿಯ ಹೋರಾಟಗಾರರ ಸಮಸ್ಯೆಗಳು, ಅನೇಕ ಪ್ರಕರಣಗಳು ಹೋರಾಟಗಾರರ ಮೇಲೆ ಅದಾವು.
ಪ್ರಕಾಶಕರ ಗತಿ ಬಹಳ ದುರ್ಗತಿಗೆ ಬಂದಿದೆ. ಸರ್ಕಾರ ಖರೀದಿನ ಮಾಡ್ತಾ ಇಲ್ಲ ಮೂರು ವರ್ಷದಿಂದ. ಪುಸ್ತಕ ಬರೆಯೋರು ನಮಗೆ ತೊಂದರೆ ಕಡಿಮೆ ರೀ, ಪ್ರಕಾಶನ ಮಾಡಿದಂಥವ್ರು ಅವ್ರ ಗತಿ ಏನು? ಅವೆಲ್ಲ ಸಮಸ್ಯೆಗಳು ಭಾಳ ಅದಾವು. ಇಂಥಲ್ಲೇ ಜಯಪ್ರಕಾಶ್ ಅಲ್ಲಿ ಹಿಂದೆ ಕುಂತಾರೆ ಇನ್ನೊಬ್ಬರು. ಆದ್ದರಿಂದ ಹಿಂಗೆ ಸಮಸ್ಯೆಗಳ ಕಡೆ ನಾವು ನೋಡಬೇಕು, ಅವುಗಳಿಗೆ ಏನಾದರೂ ಒಂದು ಪರಿಹಾರ ಕೊಡಬೇಕು ಅಂತಂದ್ರೆ ಹಿಂಗೆ ನಾವೆಲ್ಲರೂ ಕೂಡಿ ಇದ್ದಾಗ ವಿಚಾರ ಮಾಡಿ ಅಷ್ಟು ಎಷ್ಟು ಆಕತೆ ಅಷ್ಟು ಒಂದು ಸಮಸ್ಯೆಗೆ ಏನು ಸಲಹೆ ಕೊಡ್ಬೋದು ಅನ್ನೋದನ್ನು ಸರ್ಕಾರಕ್ಕಾಗಲಿ ಅಥವಾ ಬೇರೆ ಬೇರೆ ಸಂಘ ಸಂಸ್ಥೆಗಳು ಅದಾವು, ಕಸಾಪಕ್ಕೂ ಕೊಡ್ಬೋದು. ಆದರೆ ಈಗ ಕೊಡೋದು ಹೆಂಗೆ ಅನ್ನೋದು ವಿಚಾರ ಮಾಡ್ಬೋದು ನಾವು, ಕೊಟ್ಟರೆ ಆಗುತ್ತಾ ಹೆಂಗೆ ಅನ್ನೋದು. ನಮ್ಮ ಕಾಲಕ್ಕೆ ಹಂಗೆ ಯಾರಾದರೂ ಕೊಟ್ಟರೆ ಆವಾಗ ನಾವು ಅದನ್ನು ಮಾಡಿಸಿದ ಉದಾಹರಣೆ ಅದಾವು. ಅವರು ಹೋರಾಟ ಮಾಡಿ ತಮಗೆ ನೆನಪೈತಿ ಮೇಡಮ್, ಆವಾಗ ಇದು ಆಗಬೇಕು, ಕನ್ನಡ ಮಾಧ್ಯಮದೊಳಗೆ ಬರೆಯೋಂಗೆ ಆಗಬೇಕು ಅಂಥೇಳಿ ಭಟ್ರು ಸಾಹೇಬರು ತಮಗೆ ನೆನಪೈತಿ. ಹಾಗಿದ್ದಾಗ ನಾವು Kannada Sahitya Parishat ಮುಂಚೂಣಿಯಲ್ಲಿ ನಿಂತ್ಕೊಂಡು ಎಲ್ಲ ಸಂಘ ಸಂಸ್ಥೆಗಳು ಬೇರೆಯವನ್ನ ಕೆಲವೊಬ್ಬರು ಹೋರಾಟಗಾರರನ್ನ ಒಳಗೊಂಡ್ವಿ. ಆಮೇಲೆ ಅಭಿವೃದ್ಧಿ ಪ್ರಾಧಿಕಾರ, ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ, ಪುಸ್ತಕ ಪ್ರಾಧಿಕಾರ, ಸಾಹಿತ್ಯ ಅಕಾಡೆಮಿ ಅವರೆಲ್ಲರನ್ನೂ ಕರ್ಕೊಂಡು ದೆಲ್ಲಿಗೆ ಹೋಗಿ ಹೋಗಿ ಈ ಇಂಥ ಕೆಲಸ ಮಾಡಿಸಿದ್ವಿ. ಅಂದರೆ ಇಂಥ ಕಾರ್ಯಕ್ರಮಗಳಲ್ಲಿಯೇ ಎಲ್ಲರದು ಭೇಟಿ ಆಗೋದು. ಆದ್ದರಿಂದ ವಿಜಯಲಕ್ಷ್ಮಿ ಮೇಡಮ್ ಮಾಡುವ ಈ ಕೆಲಸ ಬಹಳ ಚೆನ್ನಾಗಿದೆ. ಅವರ ಪುಸ್ತಕವನ್ನು ನಾನು ನೋಡಿಲ್ಲ. ನಾ ಈಗ ಸೀದಾ ಪಾಟ್ನಾದಿಂದ ಬಂದೀನಿ, ಅಲ್ಲೊಂದು ಸಾಹಿತ್ಯ ಸಮ್ಮೇಳನಕ್ಕೆ ಹೋಗಿದ್ದೆ, ಅಲ್ಲಿಂದ ಸೀದಾ ಬಂದೆ. ಅವರು ಕರೆದಿದ್ದ ದೊಡ್ಡದು ಅನ್ಸತ್ತೆ, ನಾವು ಬರೋದು ದೊಡ್ಡದಲ್ಲ. ಇಂಥ ಒಬ್ಬ ನಿಷ್ಠಾವಂತ ಬರಹಗಾರರು, ಅದು ಮತ್ತು ಎಲ್ಲರಿಗೂ ಪ್ರೀತಿ ಅಂತ ವಸ್ತು ಈ ಭವದಿ ಇನ್ನಿಲ್ಲ ಅಂತಾರಲ್ಲ, ಹಂಗೆ ಎಲ್ಲರಿಗೂ ಪ್ರೀತಿ ವಿಶ್ವಾಸವನ್ನು ಹಂಚುವುದೇ ಅವ್ರ ಕೆಲಸ. ಬರವಣಿಗೆ ಕೂಡ ಅಷ್ಟೇ ಸುಂದರವಾಗಿದೆ. ಅವರ ಹಿಂದಿನ ಕವನ ಸಂಕಲನಗಳನ್ನು ನಾವು ಓದಿದ್ದೀನಿ. ಅಲ್ಲಿ ಆದರೂ ಅಷ್ಟೇ ಮನುಷ್ಯ ಸಂಬಂಧಗಳು ಅಲ್ಲಿ ಜಯ ಆಗೋದು ಪ್ರೀತಿಗೆನ ಅಂಥವು ಭಾಳ ಹೇಳ್ತಾರೆ. ಕೆಲವೊಂದು ಕಡೆ ನೋವನ್ನು ಕೂಡ ಹಂಚಿಕೊಂತಾರೆ. ಅಂದ್ರೆ ಪ್ರೀತಿ ಮಾಡುವ ವ್ಯಕ್ತಿಗಳಿಗೆ ಹಾಗೆ ತಿರುಗಿ ಪ್ರೀತಿಯನ್ನು ಕೊಡೋಂಥವ್ರು ಈ ಜಗತ್ತಿನೊಳಗೆ ಕಡಿಮೆ ಅದಾರ, ಅದು ನೋವಿನ ಸಂಗತಿ ಅಂಥೇಳಿ ಅವರ ಹಲವಾರು ಕವನಗಳಲ್ಲಿ ಅದನ್ನು ನಾನು ಕಂಡುಕೊಂಡಿನಿ. ಹೌದು, ನಿಜ. ಆದರೆ ಯಾರ್ದು ಏನೇ ಇರಲಿ, ನಂಬುದು ಮಾರ್ಗ ನಮಗಿರಬೇಕು. ಆನು ಒಲಿದಂತೆ ಹಾಡುವೆನಯ್ಯ. ನಾವು ಒಳ್ಳೆಯದನ್ನು ಹಾಡಿದರೆ, ನಾವು ಒಳ್ಳೆಯ ಕೆಲಸವನ್ನು ಮಾಡಿದರೆ ಬಹುಶಃ ಈ ಸಮಾಜದಲ್ಲಿ ಸ್ವಲ್ಪ ಇಲ್ಲ ಸ್ವಲ್ಪ ಈಗಿನ ಬಿಗುವಿನ ವಾತಾವರಣ ಕಡಿಮೆ ಆಗ್ತದೆ. ಏನು ರವೀಂದ್ರ ಭಟ್ರು, ದಂಡಾವತಿಯವರು ಈ ಮೂವತ್ತು ವರ್ಷ ಬರ್ಕೊತ ಬಂದಾರಲ್ಲ, ಸಮಾಜದಲ್ಲಿ ಕೊಳೆ ನಿವಾರಣೆ ಆಗಬೇಕು, ಎಲ್ಲ ಸೌಹಾರ್ದತೆ ಬೆಳಿಬೇಕು, ಎಲ್ಲರ ನಡುವೆ ಜಾತೀಯತೆ ತೊಲಗಬೇಕು, ಧರ್ಮಾಂಧತೆ ತೊಲಗಬೇಕು ಅಂಥೇಳಿ ಏನು ಬರೀತಾ ಇದ್ದಾರಲ್ಲ, ಅದರ ಮೂಲ ಏನಂದರೆ ಅದು ಪ್ರೀತಿನ. ಪ್ರೀತಿ ಅಂತ ವಸ್ತು ಈ ಭವದಿ ಇನ್ನಿಲ್ಲ. ಅದನ್ನು ವಿಜಯಲಕ್ಷ್ಮಿ ಮೇಡಮ್ ಅವರು ಸಾಕಾರಗೊಳಿಸ್ಯಾರ ಅವರೆಲ್ಲ ಬರವಣಿಗೆಗಳಲ್ಲಿ. ಇದರಲ್ಲಿಯೂ ಕೂಡ ಅಷ್ಟೇ, ನಾವು ಒಂದೆರಡು ಓದಿದೆ, ಇದರಲ್ಲಿಯೂ ಕೂಡ ಕೊನೆಗೆ ಜಯ ಆಗೋದು ಪ್ರೀತಿಗೆ ಅನ್ನೋದನ್ನು ಅವರು ತೋರಿಸಿದ್ದಾರೆ. ಅವ್ರು ಇನ್ನೂ ಹೆಚ್ಚು ಹೆಚ್ಚು ಬರೀಲಿ. ಹಾಗೆಯೇ ಒಂದು ಏನಾದರೂ ಸಣ್ಣ ಪುಟ್ಟ ಸಮಸ್ಯೆಗಳು ಇದ್ದರೆ ಇಂಥ ಹೊತ್ತಿನಲ್ಲಿ ಅವರು ಚರ್ಚೆಯನ್ನು ಮಾಡಿ ಮುಂದುವರಿಬೋದು, ಅವರಿಗೆ ಸಲಹೆ ಸೂಚನೆಗಳು ಸಿಗ್ತವೆ ಅಂಥೇಳಿ ನಾ ಹೇಳಿ ನನ್ನನ್ನು ಕರೆದು ಈ ಸಮಾರಂಭವನ್ನು ಉದ್ಘಾಟನೆ ಮಾಡಿಸಿದ್ದಕ್ಕಾಗಿ ನನಗೆ ಬಹಳ ಖುಷಿಯಾಗಿದೆ. ಬಹಳ ಹೆಮ್ಮೆಯಿಂದ ಹರ್ಷದಿಂದ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ್ದೇನೆ ಅಂತ ಹೇಳಿ ಮೇಡಮ್ ಅವರಿಗೆ, ನಮ್ಮ Vijayalakshmi Satyamurthy ಮೇಡಮ್ ಅವರಿಗೆ ಸರ್ವ ಶುಭವನ್ನು ಹಾರೈಸಿ ನನ್ನ ನಾಲ್ಕು ಮಾತು ಮುಗಿಸ್ತೀನಿ. ನಮಸ್ಕಾರ.